ನೀವೇ ಮಾತಾಡ್ತಾ ಇರೋದು. ನಾವು ಹೇಳಿದ್ವಿ ನೋಡಿ ಸರ್, ನೀವು ತೊಂದರೆ ಕೊಡಲ್ಲ, ನಾವಿಲ್ಲಿ ಹೋರಾಟ ಮಾಡ್ತೀವಿ, ಬಿಟ್ಬಿಡಿ ಅಂತ.
ನೀವು ಶುರು ಮಾಡ್ದವ್ರು. ಪೊಲೀಸ್ ಗೂಂಡಾಗಿರಿಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಪೊಲೀಸ್ ಗುಂಡಾಗಿರಿಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಕಾಂಗ್ರೆಸ್ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಹೋರಾಟಗಾರರನ್ನ ಹತ್ತಿಕ್ಕುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ,
ಮಾತಾಡೋದೇ ಬೇಡ, ಏನ್ ಮಾತಾಡೋದು?
ಹತ್ತಿಕ್ಕುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಕೈಗೊಂಬೆ ಪೊಲೀಸ್ ಅಧಿಕಾರಿಗಳಿಗೆ, ಹೋರಾಟಗಾರರನ್ನ ಹತ್ತಿಕ್ಕುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಹೋರಾಟಗಾರರಿಗೆ ತೊಂದರೆ ಕೊಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಹೋರಾಟಗಾರರನ್ನ ಹತ್ತಿಕ್ಕುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ, ಹೋರಾಟಗಾರರ ವಿರುದ್ಧ ಇರುವ ಪೊಲೀಸ್ ಅಧಿಕಾರಿಗಳಿಗೆ.
ಹೊಸ ಹೊಸ ಕಾನೂನುಗಳು ತರ್ತಾರೆ, ಕೂತ್ಕೊಳ್ರಿ ಅಲ್ಲಿ.
ಅಲ್ಲ, ದನಗಳನ್ನೆಲ್ಲ ಒಳಗೆ ತರಬೇಡಿ ಅಂತ ಹೇಳಿದ್ರು.
ಒಳಗಡೆ ನಾವು ಮನುಷ್ಯರನ್ನೇ ಬಿಡಲ್ಲ, ನೀವು ದನ ಎಲ್ಲಿ ಬಿಡ್ತೀರಾ?
ನಮ್ಮನ್ನೇ ಇರಬೇಡಿ ಅಂತ ಹೇಳ್ಬೇಕಾದ ಉದ್ದೇಶ ನಮ್ಗೆ. ನಾವು ರಿಕ್ವೆಸ್ಟ್ ಮಾಡಿದ್ರಿ. ಇತಿಹಾಸದಲ್ಲಿ ನಾನು ಜಿಲ್ಲಾಧ್ಯಕ್ಷ 30-40 ವರ್ಷದಲ್ಲಿ ಒಂದು ದಿನ ಇಲ್ಲಿ ಬಿಟ್ಟು ಹೋರಾಟ ಮಾಡಿಲ್ಲ.
ನಮ್ಮನ್ನೇ ದನಗಳು ಮಾಡ್ಕೊಂಡ್ಬಿಟ್ಟಿದ್ದೀರ ನೀವು. ನಾವಿಲ್ಲಿ
ನಾವು ಹೇಳೋ ರೀತಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಸರ್ ಪ್ಲೀಸ್ ಕೋಆಪರೇಟ್ ಮಾಡಿ ಅಂತೇಳಿ. ನಾವೇನೇನು ಬಾಂಬ್ ಹಾಕಕ್ ಬಂದಿದ್ದಾವ?
ನೋಡ್ರಿ,
ಒಡವೆ ರಿಕ್ವೆಸ್ಟ್ ಮಾಡ್ಲಿಕ್ಕೆ ರೈತರನ್ನ ಸಾಯ್ತಾ ಇದ್ದಾರೆ, ಬಿಡಿ ಕೊಡಿ ಅಂತ ಕೇಳಕ್
ಅಲ್ಲ ಸರ್, ನಮ್ಮನ್ನ ದನಗಳು ಮಾಡ್ಕೊಂಡಿದ್ದೀರ.
ಇರ್ರಿ, ನಾವ್ ಯಾವತ್ತೂ ಇಲ್ಲೇ ಪ್ರತಿಭಟನೆ ಮಾಡಿರೋದು, ನಾವಿಲ್ಲೇ ಪ್ರತಿಭಟನೆ ಮಾಡೋದು.
ಬಂದಿದ್ವಿ. ಹೊಟ್ಟೆಯಲ್ಲಿ ಉರಿ ಬೆಂಕಿ ಬೀಳುತ್ತೆ ನಮ್ಗೆ.
ಇಲ್ಲಿ ಬೇಡ ಏನಿದು?
ನಾವೇನು ಪುಕ್ಸಟ್ಟಿ ತಮಾಷೆಗೆ ಬಂದಿಲ್ಲ, ಫೋಟೋಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಫೋಟೋಗೋಸ್ಕರ ಹೋರಾಟ ಬಂದಿಲ್ಲ.
ಯಾಕೆ ಹೋರಾಟಗಾರರನ್ನ ಹತ್ತಿಕ್ಕೋತಾ ಇದ್ದಾರ?
ಇಲ್ಲಿ ರೈತರು ಸಾಯ್ತಾ ಇದ್ದಾರೆ, ಎಷ್ಟು ರೈತರು
ಮಾಡ್ಲಿ ಬಿಡಿ, ಏನಾಗುತ್ತೆ
ಅಲ್ಲ, ನಮ್ಮನ್ನ ಒಳಗಡೆ
ಸತ್ತಿದ್ದಾರೆ
ಇಲ್ಲಿ?
ಬರಬೇಡಿ ಅನ್ನೋದು ನಮ್ಮನ್ನ ದನ
ನಾವೇನಾದ್ರು
ಅರೆ ಯಾಕೆ
ಮಾಡ್ಕೊಂಡಿದ್ದೀರ ನೀವು.
ಒಳಗಡೆ ಹೋದ್ವಾ? ನಿಮ್ಗೆ ಏನಾದ್ರು ಮಾತಾಡಿ ಎಷ್ಟು ಇಲ್ಲಿ ತನಕ ಎಷ್ಟು ಹೋರಾಟ ಮಾಡಿದ್ವಿ ನಾವು ಇಲ್ಲಿ?
ಅಲ್ಲ, ನಮ್ಮನ್ನು ದನಗಳು ಅಂತ ಏನಾರು ಇಲ್ಲಿ ತಿಳ್ಕೊಂಡ್ರೆ ನಿಮ್ ಇಲಾಖೆಯವರು ಅಂತ ಒಳಗಡೆ ಬರಬೇಡಿ ಅಂತ ನಮ್ಮನ್ನ ಅಂದ್ರೆ ನಾವು ದನಗಳಂದ್ರೆ ಅಲ್ಲ, ಅದೇನ್ ಕಾನೂನು ಅಂದ್ರೆ ಏನ್?
ಒಂದಾದ್ರೂ ಒಬ್ಬ ಪೊಲೀಸ್ಗಾದ್ರೆ ನಾವೆಲ್ಲಾದ್ರೂ ಸಾಕ ಮಾತಾಡಿದ್ರು ಕೆಟ್ಟದಾಗೆ. ಪದೇ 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 ನೀವು ಹೊರಗಡೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಏನಿದು
ಏನಿದು ಇದೇನಿದು?
ಎಲ್ಲರಿಗೂ ಒಂದೇ ಕಾನೂನು ಸರ್. ಬೇರೆ ಬೇರೆ ಕಾಂಗ್ರೆಸ್ ಪಕ್ಷಕ್ಕೆ
ಯಾಕೆ ಹಿಂಗೆ,
ಯಾರಿಗೆ
ಒಂದು, ಬಿಜೆಪಿ
ಯಾಕೆ ಹಿಂಗೆ ಶುರುವಾಗಿದೆ ಅಂತ,
ಬೇಸರ ಮಾಡಿದ್ವಿ ನಾವು?
ಅಲ್ಲ ಒಂದು.
ಯಾವತ್ತು ಇಷ್ಟು ವರ್ಷದಲ್ಲಿ, ಇಷ್ಟು ವರ್ಷ 40 ವರ್ಷದಲ್ಲಿ ಒಂದು ದಿನ ನಮ್ಗೆ ಈ ತರ ಬೇಸರ ಮಾಡಿ ನಾವು ಚರ್ಚೆ ಮಾಡಿಲ್ಲ.
ಯಾಕೆ ಶುರುವಾಗಿದೆ ಅಂತ ಒಂದು ದಿನ ಮಿಸ್ಬಿಹೇವ್ ಮಾಡಿಲ್ಲ ಯಾರು, ಒಂದು ದಿನ ಮಿಸ್ಬಿಹೇವ್
ಯಾವ್ದು
ನಾವು
ಮಾಡಿಲ್ಲ.
ಪೊಲೀಸ್ ಅಧಿಕಾರಿ ಹತ್ರ ನಾವು ಮಾತಾಡಿಲ್ಲ.
ಮೊನ್ನೆ 4 ಹೋರಾಟದಿಂದ ನೋಡ್ತೀವಿ, ಬರೀ ನಮ್ಮ ಹೋರಾಟ ಹತ್ತಿಕ್ಕದೆ ನಿಮ್ ಕೆಲಸ.
ನಾವೇ ಹೇಳ್ತೀವ್ರಿ, ಒಂದು ದಿನ ಮಿಸ್ಬಿಹೇವ್ ಮಾಡಿಲ್ಲ ನಾವು.
ಹೋರಾಟನ ಮಾಡಂಗಿಲ್ಲ ಅಂದ್ರೆ ಏನಾಗಾರ?
ಸಾಹೇಬ್ರುಗಳು ನಮ್ಗೆ, ನಾವು ಬೆಲೆನೇ ಇಲ್ವಾ ನಮ್ಗೆ? ನಾಗರಿಕರಲ್ವಾ ನಾವು? ಆ ಬೆಲೆ ಇಲ್ದಂಗ್ ಮಾತಾಡ್ತಾರೆ, ಮಾತಾಡ್ಲಿ, ನಿಮ್ಗೆ ಐದೇ ಹಾಕ ಮಾತಾಡ್ಲಿ, ನಿಮ್ಗಿದೆ ಅದಿದೆ
ಹೆಂಗ್ರಿ ಮಾತಾಡಿದ್ದು? ನೀವು ಹೆಂಗ್ರಿ ಮಾತಾಡಿ ಸಾಹೇಬ್ರೆ? ನಾನು
ಅಲ್ಲ ಸರ್,
ಮಾತಾಡಿ, ಅದೇನೇನ್ ಮಾಡ್ತೀರಾ?
ಶಾಸಕ ಅಧಿಕಾರಿ ಯಾವನಿಗೂ ನೀವೇ
ಹಿಂಗಂತಾರೆ ಹಿಂಗಂತಾರೆ, ನನ್ ಕೈನ ಬೇಕಾ? ಯಾಕಪ್ಪ ನಾನು ಹೋರಾಟ ಮಾಡ್ಬಾರ್ದೇನ್ರಿ ನಿಮ್ ಮುಂದೆ?
ನೀವು ಪರ್ಮನೆಂಟ್ ಆಗಿ ಎಲ್ಲರಿಗೂ ಸಮಾಧಾನ.
ಹಿಂಗಂತೀರಲ್ಲ, ಕತ್ತರಿಸ್ಬಿಡಪ್ಪ ಕೈನ, ಗುಂಡೊಡ್ದು ಬಿಡು, ಗುಂಡೊಡ್ದು ಬಿಡು, ಮತ್ತೇನ್ ಮಾತಾಡ್ತಾರೆ?
ನಮ್ದು ಸರ್ಕಾರ ಕೇಂದ್ರದಾಗೆ, ಅದು ಗೊತ್ತಿಲ್ಲ ನಿಮ್ಗೆ. ನಮ್ದು ಸರ್ಕಾರ ಐತೆ ಕೇಂದ್ರದಾಗೆ, ತುಮಕೂರಿನ ಸಂಸದರು ಕೇಂದ್ರ ಸಚಿವರಾಗ್ಯಾರ.
ಅದನ್ನ ಮಾಡಿಲ್ಲ ನೀವು.
ಅಲ್ಲಲ್ಲ, ಮತ್ತೇನ್ ಕೆಲಸ ಮಾಡ್ತಾರ ನಿಮ್ದ?
ಬಿಡಿ ಬಿಡಿ ಬಿಡಿ, ಕೂತ್ಕೊಳ್ರಿ
ಬಿಡ್ರಿ, ಬಿಡ್ರಿ, ಅಲ್ಲ ಇಲ್ಲಿ ಬಿಡ್ಲಿ ಬೇಡ, ದನಗಳ ಒಳಗ್ ಬೇಡ.
ಕೂತ್ಕೊಳ್ಳಿ.
3 ದಿನದಿಂದ ಹಿಂಗೆ ಮಾಡ್ತಾವ್ರ ನಮ್ಮನ್ನ.
ಮಾತಾಡಕ್ ಬಿಡಿ, ಮಾತಾಡ್ಲಿ ಬಿಡಿ, ಮಾತಾಡಿ, ಕೂತ್ಕೊಳ್ಳಿ ಒಂದ್ ನಿಮಿಷ, ಆಮೇಲೆ ನೋಡೋಣ.
ಅಲ್ಲ, ಮಾತಾಡಿ ದನಗಳನ್ನ ಹಂಗೆಲ್ಲ ಹೋರಾಟ ಮಾಡಕ್ಕಾಗಲ್ಲ.
ಕೂತ್ಕೊಳ್ರಿ, ಕೂತ್ಕೊಳ್ಳಿ.
ರೈತರ ಸಬ್ಸಿಡಿ ಹಣವನ್ನು ಕೊಡದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಿನ್ನೆ ದಿವಸ ಫುಲ್ ನಮ್ಗೆ
ದನಗಳನ್ನ ಬಿಡ, ನೀವು ಮಿಸ್ಕನ್ಫ್ಯೂಸ್ ಸರ್.
ನೋಡಿ, ಕಾರ್ಯಕರ್ತ ನಮ್ಮನ್ ಬಿಡ್ತಾ ಇಲ್ಲ. ಕೇಳಿ ಸರ್, ಇಲ್ಲಿ ಕೇಳಿ ಸರ್, ಇಲ್ಲಿ ನಮ್ಮನ್ ಬಿಡ್ತಾ ಇಲ್ಲ ಒಳಗೆ.
ಬನ್ನಿ ಬನ್ನಿ, ದನಗಳನ್ನ ಕರ್ಕೊಂಡ್ ಬರ್ಬೇಡಿ ಅಂತ ಹೇಳ್ತಾ ಇರೋದು. ಸುಮ್ನೆ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ, ಅರ್ಥ ಆಯ್ತಾ?
ಕೇಳಿ ಸರ್ ಅಲ್ಲಿ.
ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ, ಪರ್ಮಿಷನ್ ತಗೊಂಡಿದ್ದಾರೆ.
ನಮ್ಮನ್ ಬಿಡ್ಲಿಲ್ಲ ಸರ್ ಅವರು.
ರೇ ಬಿಡ್ರಿ, ಮತ್ತೆ ಒಬ್ಬೊಬ್ರಿಗೆ ಒಂದೊಂದು ಹೇಳ್ಕೊಳ್ಕೊಳಕಾಗತ್ತೇನ್ರಿ ನೀವು? ಇದು ಬಂದ ಪೊಲೀಸ್ನವ್ರಿಗೆಲ್ಲ ಈ ತರ ಮಾತಾಡೋಕ್ ಹೋದ್ರೆ ಕೆಲಸ ಮಾಡಕ್ಕಾಗತ್ತೇನ್ರಿ? ಒಂದ್ ಅರ್ಜಿ ಕೊಡೋ ಯೋಗ್ಯತೆ ಇಲ್ಲ, ಮಾತಾಡ್ತಾರೆ ಬೇರೆ ತರ.